ಏನಪ್ಪಾ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ನಗು ನಗುವಂಥ ಫೋಟೋ ಐತಿ, ಐತಿ ಐತಿ. ಅದಕ್ಕೆ ನಾವು ತಿಳ್ಕೊಂಡು ನಾವೆಲ್ಲರೂ ಏನಾಗಬೇಕಾಗೈತಿ, ನಡಿಬೇಕಾಗೈತಿ. ಅದಕ್ಕೆ ಒಟ್ಟ ಕರೆಕ್ಟ್ ಟೈಮಿಗೆ ಸಾಲಿಗೆ ಬರ್ರಿ, ಚಂದ ಅಭ್ಯಾಸ ಮಾಡ್ರಿ. ನಿಮ್ಗೇನು ಬೇಕು ನೀವು ಹೇಳ್ರಿ, ನಾವು ತೊಗೊಂಬಂದು ಕೊಡ್ತೀವಿ. ಹಾಂ, ಇನ್ನು ನಿಮ್ಮ ಎಲ್ಲ ರೂಮ್ಗಳು ಚಂದ ಆಗ್ಬೇಕು. ನಾಳೆ ಈಗ ಹೇಳಕತ್ತೀನಿ, ಏಳನೇತದವ್ರು ಬೀಳ್ಕೊಡು ಸಮಾರಂಭ ಮಾಡ ಮಾಡೋಣ ಬೇಡ, ಮಾಡೋಣ ಬೇಡ. ಎಲ್ಲ ಟೀಚರ್ಸ್ ಹೆಂಗಂತೀರಿ? ಹಾಂ, ಮಾಡೋಣ ಅಂತಂದ್ರೆ ಎಲ್ಲರೂ ಏನು ಮಾಡಬೇಕು, ಚಂದಾಗಿ ಅವ್ರು ಬಂದವ್ರ ಮುಂದೆ ಬರೀ ಉಣಿಸ್ ತಿನ್ನಿಸಿ ಕಳ್ಸೋದಲ್ಲ, ಅವ್ರ ಮುಂದೆ ಏಳನೇತ ಬಿಟ್ಟು ನಾ ಈ ಸಾಲಿ ಬಿಟ್ಟು ಹೋಗಾಗ ನಾ ಹೆಂಗಾಗಿ ಹೊಕ್ಕೇನಿ, ಹೆಂಗಾಗಿ ಹೊಂಟೇನಿ ಅಂತ ನೀವು ತೋರಿಸ್ಬೇಕು. ಎಲ್ಲಾರ ಮುಂದೆ ಏಳನೇತದವರು, ಆರನೇತದವರು, ಐದನೇತದವರು ನೀವು ಅಗ್ಗಿ ಓದಿ ತೋರಿಸ್ಬೇಕು. ನಿಮ್ಮ ಅಕ್ಷರ ಬರೆದು ತೋರಿಸ್ಬೇಕು. ನೋಡ್ರಿ, ನಾನು ಈ ಕನ್ನಡ ಸಾಲಿಗೆ ಬಂದು ಅಕ್ಷರ ಎಷ್ಟು ಚಂದ ಕಲ್ತ್ಕೊಂಟೇನಿ ಅಂತ ತೋರಿಸ್ಬೇಕು ನೀವು. ಹಂಗಾಗ್ಬೇಕು. ನಿಮ್ಮ ನಿಮ್ಮ ಮ್ಯಾಗ ನಿಮ್ಗೆ ಆತ್ಮವಿಶ್ವಾಸ ಬೇಕು. ಬೇಕಲ್ಲ? ಓದಬೇಕು, ಬರೀಬೇಕು, ಇಂಗ್ಲೀಷ್ನಾಗ ಮಾತಾಡಬೇಕು, ಕನ್ನಡದಾಗ ಮಾತಾಡಬೇಕು, ಹಿಂದಿ ಒಳಗೆ ಮಾತಾಡಬೇಕು. ಮೊನ್ನೆ ಹೆಂಗೆ ಭಾಷಣ ನೋಡ್ರಿ, ಎಷ್ಟು ಚಂದ ಎಲ್ಲ ಮಾಡಿದ್ರಲ್ಲ. ಮತ್ತೆ ಹಂಗೆ ಎಲ್ಲರೂ ಕೂಡಿ ಮಾಡಿದ್ರೆ ಎಲ್ಲ ನಮ್ಮ ಸಾಲಿ ಹೆಸರು ಬರ್ತದ. ಇದೇನ ನನ್ನ ಸ್ವಂತ ಸಾಲಲ್ಲ, ಆದರೂ ನಾನು ಒಂದು ಹೊತ್ತು ಅನ್ನ ತಿನ್ನುವಂಥ ಸಾಲಿ. ಅರ್ಥ ಆಗ್ತದ? ಈ ಸಾಲಿ ಒಳಗೆ ನಾ ದುಡಿದ್ರೆ ನನ್ನ ಕಣ್ತುಂಬ ನಿದ್ದೆ ಬರ್ತದೆ, ಹೊಟ್ಟೆ ಊಟ ಬರ್ತದೆ. ಆತದ. ಅದಕ್ಕೆ ಸರ್ಕಾರಿ ಶಾಲೆ ಅಂತ, ಸರ್ಕಾರಿ ಶಾಲೆಗಳಂತಂದ್ರೆ ಸರ್ವಕಾಲಕ್ಕೂ ಸರ್ವಧರ್ಮ ಸರ್ವ ಜಾತಿ ದೇವಾಲಯ ಯಾವುದಪ್ಪ ಅಂತಂದ್ರೆ ಸರ್ಕಾರಿ ಶಾಲೆಗಳು. ಉಳಿದು ಬೇರೆ ಶಾಲೆಗೆ ಹೋಗ್ರಿ ನೀವು, ಫೀಸ್ ಕೊಟ್ರ ಒಳಗೆ ಬಾ, ಇಲ್ಲ ನಡಿ ಅಂತ ಕಳಿಸ್ತಾರ. ಇವತ್ತು ನೋಟ್ಬುಕ್ ತಂದ್ರ ಒಳಗ, ಇಲ್ಲ ನಡಿ ಅಂತೇಳಿ ಕಳ್ಸೇ ಬಿಡ್ತಾರ ಅವ್ರ. ಆದ್ರೆ ನಾವೆಂದ್ರ ನಿಮ್ಗೆ ಕಳಿಸ್ತೇವನ? ಕಳ್ಸೇವಿ. ಹಂಗಂತ ನೀವೇನು ಮಾಡ್ರಿ, ನೋಟ್ಬುಕ್ ತಗೋ ರೊಕ್ಕದಾಗ ವಾಕ್ಸ್ ತಗೋ. ಯಾಕಪ್ಪ ಹೌದಲ್ಲ? ನಿನ್ನ ಹೆಸರೇನು? ಮಹೇಶ. ನೋಟ್ಬುಕ್ ತಗೋ ರೊಕ್ಕದಾಗ ವಾಕ್ಸ್ ತಗೋ, ಹೌದಲ್ಲ? ಹಂಗೆ ಮಾಡಬಾರ್ದು. ಚಂದ ನೋಟ್ಬುಕ್ ತಗೋರಿ, ಅಭ್ಯಾಸ ಮಾಡ್ರಿ. ಹಾಂ, ಯಾರ್ಯಾರ ನೋಡಲ್ಲಿ ಇವತ್ತು ಮೇಟಿ ಬಂದಾನ. ಹಾಂ, ಅವ ಎಲ್ಲಿ ಹಚ್ಚಾರಪ್ಪ ನಿನ್ನ?
ಕೊಡ್ಯಾಕ ಹೆಚ್ಚಾನ್ರಿ ಸಾಲಿ.
ಹಾಂ, ಪಡೆಕ್ನೂರಾಗ ಹಚ್ಚಾರಲ್ಲ. ಹ್ಞೂ, ನೋಡು, ಅವ್ರ ಅಲ್ಲೆಲ್ಲ ಫೀಸ್ ಕೊಟ್ಟು ಇಟ್ಕೋತಾರ, ಹಂಗೆ ಇಟ್ಕೋತಾರ? ಫೀಸ್ ಕೊಡ್ತಿಲ್ಲ ನೀ? ಐತಿ. ಹ್ಞೂ.
ರೊಕ್ಕ ಕೊಟ್ರನ ಒಳಗೆ ಬಾ ಅಂತಾರೆ, ಇಲ್ಲಿ ನಡಿಪತ್ತಮ್ಮ ಅಂತ ಕಳಿಸ್ತಾರ. ಆದ್ರೆ ನಮ್ಮ ಸರ್ಕಾರಿ ಶಾಲೆ ಹಂಗಲ್ಲ. ಸರ್ಕಾರ ನಿಮಗೋಸ್ಕರವಾಗಿ ಕಲೀಲಿ ಅಂತೇಳಿ ಎಷ್ಟೆಲ್ಲ ಸವಲತ್ತುಗಳನ್ನು ಕೊಡ್ತಾ ಇದೆ. ಅದನ್ನ ಸದುಪಯೋಗ ಪಡಿಸ್ಕೊಂಡು ಹಾವಿಗೆ ಹಾಲು ಎರ್ದಂಗೆ ಆಗ್ಬಾರ್ದು. ಇಲ್ಲ, ನೀವು ಒಂದು ಗಿಡಕ್ಕೆ ನೀರು ಹಾಕಿದ್ರೆ ಅದು ಬೆಳೆದ ನಿಮಗ ನೆರಳು ಕೊಡ್ತದ, ನಿಮಗ ಹಣ್ಣು ಕೊಡ್ತದ. ಹಂಗ ಸರ್ಕಾರಿ ಶಾಲೆ ಒಳಗೆ ಕಲಿಯುವಂಥ ಮಕ್ಕಳು, ನಿಮ್ಮ ಮನ್ಯಾಗ ಬೆಳೆದಂಥ ಮಕ್ಕಳು, ನೀವು ಬೆಳೆದ ದೊಡ್ಡವರಾಗಿ ನಿಮ್ಮಪ್ಪ ನಿಮ್ಮವ್ವ ನೀವು ಕಲಿಸುವಂಥ ಗುರುಗಳು ನಮಗೆ ನೀವು ನೆರಳು ಕೊಡೋರಾಗಬೇಕು, ಹಣ್ಣು ಕೊಡೋರಾಗಬೇಕು, ಹೆಸರು ತರೋರಾಗಬೇಕು. ಅದೇ ನಮ್ಮ ಆಸೆ. ಆಯ್ತಾ? ಅದನ್ನು ನೀವು ತಿಳ್ಕೊಂಡು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು ನಿಮ್ಮ ಒಳ್ಳೇದಕ್ಕಂತ ಅದನ್ನ ಭಾವಿಸ್ಬೇಕು. ಆಮೇಲೆ ಗುಳಿಗೆ ಕೊಟ್ರೆ ಚಂದಾಗಿ ನಕ್ಕೊಂತ ನುಂಗ್ಬೇಕು. ಅಳುದು ಕರಿದು ಅಂಥವೆಲ್ಲ ಮಾಡಬಾರ್ದು. ನಗಬಾರ್ದಂಗೆ ಹೆಂಗೆ ನಗ್ತಾಳ ನೋಡು. ಏನು ಯಾರು ಎದಕ್ಕೆ ಹೇಳಾಕತ್ತೀನಿ ಅನ್ನೋದು ಕಾಮನ್ ಸೆನ್ಸ್ ಇಲ್ಲ. ಈಗ ಎಲ್ಲ ಟೀಚರ್ಸ್ಗೂ ಹೇಳಾಕತ್ತೀನಿ ನಾನು, ನನ್ನ ನನಗೆ ನನಗೊಬ್ಬಗ ಅಂದ್ರೆ ಇವ್ರು ಮ ಬರೀ ಮಕ್ಕಳಿಗೆ ಇದು, ಬರೀ ಇಲ್ಲಿದ್ದಂಥ ಟೀಚರ್ಸಿಗೂ ಅಲ್ಲ, ಎಲ್ಲರಿಗೂ ನನ್ನನ್ನು ಹಿಡ್ಕೊಂಡು ಹೇಳ್ತೇನೆ ನಾನು. ಅಂತಂದ್ರೆ ನಾವೆಲ್ಲರೂ ಬದ್ಧತೆಯಿಂದ ಕೆಲಸ ಮಾಡಬೇಕು. ಯಾಕಂದ್ರೆ ನಾಳೆ ದೇವ್ರು ನಮಗೆ ಲೆಕ್ಕ ಕೇಳ್ತಾನೆ. ಅದ್ರಾಗ ಶಿಕ್ಷಕ ವೃತ್ತಿ ಅಂತಂದ್ರೆ ಮಹಾನ್ ಪವಿತ್ರವಾದಂಥ ವೃತ್ತಿ ಇದು. ನಿಮ್ಮ ಜೀವನವನ್ನು ರೂಪಿಸೋರು ನಾವು. ಅದಕ್ಕೆ ನೀವು ಏನು ಮಾಡಬೇಡ್ರಿ. ಪರ್ಶ್ಯ ನನ್ನ ಕೈ ಕಟ್ಟ ಯಾರಿಗೆ ಹೇಳಕತ್ತೀನಿ? ನಿನ್ನ ಹೆಸರನ್ನ ಯಾರೋ ಒಬ್ರು ಅದಾರ ಊರಣ, ಪರಶುರಾಮ್ ಮಲ್ಲಪ್ಪ ಚಲವಾದಿ ಅಂತ. ಹೋಯ್ ಅವ್ರ ಮನೆಗೆ ಒಂದು ಸ್ವಲ್ಪ ಹೋಗಿ ನೋಡಿ ಬಾ ಅವ್ನು. ಅವರೆಲ್ಲೇ ನೀ ಎಲ್ಲಿ ತಿಳ್ಕೊಬೇಕಂಗ. ಅಂಬೇಡ್ಕರ್ ಹೆಂಗ ಅಂಬೇಡ್ ಹಂಗ ಆಗ್ಬೇಕ. ಬರೀ ಅವ್ರ ಜಾತಿಯಾಗ ಹುಟ್ಟಿವ ಅಂತಂದ್ರೆ ಅಂಬೇಡ್ಕರ್ ಅಂತೇಳಿ ಎದಿ ಮ್ಯಾಗ ಬರ್ಕೊಂಡು, ಕೈ ಮ್ಯಾಗ ಬರ್ಕೊಂಡು, ನೀಲಿ ಗುಲಾಲ್ ಹಚ್ಕೊಂಡು, ನೀಲಿ ಧ್ವಜ ಹಿಡ್ಕೊಂಡು.